ಬೆಳಗಿನ ಉಪಹಾರ ಅಂದ ತಕ್ಷಣ ಮಕ್ಕಳಿಗೆ ನಾವು ಯೂಶ್ವಲಿ ಹಾಲಿನ ಬೇಸ್ಡ್ ಅಥವಾ ಲಿಕ್ವಿಡ್ ಆಗಿರೋಂಥದ್ದು, ಯಾಕೆಂತಂದರೆ ಸುಲಭವಾಗಿ ಮಕ್ಕಳು ಕುಡಿಬೋದು ಅಂತ ಒಂದು ದೃಷ್ಟಿಯಿಂದ ಏನು ಮಾಡ್ತಾರೆ ಹೆಚ್ಚಿನ ಪೋಷಕರು ರಾಗಿ ಮಾಲ್ಟ್ ಥರ ಕೊಡೋಂಥದ್ದು ಅಥವಾ ಹಾಲಿಗೆ ಬೇರೆ ಬೇರೆ ಆ್ಯಡಿಟಿವ್ಸ್ಗಳನ್ನು, ಪೌಡರ್ಗಳನ್ನು ಹಾಕಿ ಕೊಡೋ ಅಂಥದ್ದು. ತುಂಬ ಜನ ಮಕ್ಕಳು ಬೆಳಿಗ್ಗೆ ಎದ್ದ ತಕ್ಷಣ ತಿನ್ನೋಕ್ಕೆ ಹಿಂಜರಿತಾರೆ, ಇಲ್ಲ ನನಗೆ ಸೇರಲ್ಲ ಅಥವಾ ಟೈಮ್ ಇರಲ್ಲ, ಹೀಗೆ ಹಲವಾರು ರೀಸನ್ಸ್ಗಳಿಂದಾಗಿ ಮಕ್ಕಳು ಆಹಾರ ಸ್ವೀಕರಿಸದೆ, ಅಂದರೆ ಉಪಹಾರನ ಸ್ವೀಕರಿಸದೆ ಶಾಲೆಗೆ ಹೋಗ್ತಾರೆ. ಫಸ್ಟ್ ಆಫ್ ಆಲ್ ಅದು ನಾನು ತಪ್ಪು ಅಂತ ಹೇಳ್ತೀನಿ. ಯಾವಾಗಲೂ ಮಕ್ಕಳು ಏನಾದರೂ ಎದ್ದ ತಕ್ಷಣವೇ ಸ್ವಲ್ಪ ತಿನ್ನಬೇಕು, ಯಾಕೆಂತಂದರೆ ಅವರಿಗೆ ಥ್ರೂಔಟ್ the day energy ಬರಬೇಕು ಅಂತಂದರೆ ಎನರ್ಜಿ ಬೇಕು, ಅವ್ರು ಚೆನ್ನಾಗಿ ಫೋಕಸ್ಡ್ ಆಗಿರಬೇಕು, ಕಾನ್ಸಂಟ್ರೇಷನ್ ಜಾಸ್ತಿ ಆಗಬೇಕು ಅಂತಂದರೆ ಯಾವಾಗಲೂ ಆಹಾರ ಇರಬೇಕು, ಅಂದರೆ ಆಹಾರ ಎನರ್ಜಿ ಕೊಡ್ತಾ ಇರಬೇಕು, ಕಾರ್ಬೋಹೈಡ್ರೇಟ್ ರಿಚ್ ಫುಡ್ಸನ್ನು ಅವರು ಸ್ವೀಕರಿಸ್ತಾ ಇರಬೇಕು. ಬೆಳೆಯೋ ಮಕ್ಕಳಾದ ಕಾರಣ ಪ್ರೋಟೀನ್ಸ್ಗಳು, ಬೇಳೆ ಕಾಳುಗಳು ಮತ್ತು ಬೇರೆ ಕಾಳುಗಳು ಅದನ್ನೆಲ್ಲ ನಾವು ಕೊಟ್ಟಿರಬೇಕು ಬೆಳಗಿನ ಫಸ್ಟ್ ಮೀಲಲ್ಲಿ. ಅದು ಇದ್ದಾಗ ಅವರ ದಿನ ಚೆನ್ನಾಗಿರುತ್ತೆ, ಅವರ ಗ್ರೋತ್ ಆ್ಯಂಡ್ ಡೆವಲಪ್ಮೆಂಟಿಗೆ ತುಂಬ ಸಹಾಯಕಾರಿ. ಆದರೆ ಮಕ್ಕಳು ಏನು ಮಾಡ್ತಾರೆ, ಅದನ್ನು ಇಷ್ಟಪಡಲ್ಲ ಬೆಳಗಿನ ಟೈಮಲ್ಲಿ. ನಾವು ಹಿಂದಿನ ಸಂಚಿಕೆಯಲ್ಲಿ ಒಂದ್ಸಲ ಮಾತಾಡಿದ್ದೀವಿ ಯಾಕೆ ಅವರು ಇಷ್ಟಪಡಲ್ಲ ಬೆಳಗ್ಗೆ ತಿನ್ನೋಕ್ಕೆ ಅಂತ. ಸೊ ಅವುಗಳನ್ನು ಸರಿಪಡಿಸೋ ಮುಖಾಂತರ ನಾವು ಒಂದಿಷ್ಟು ಪೌಷ್ಟಿಕ ಆಹಾರಗಳನ್ನು ಕೊಡ್ಬೋದು ಮಕ್ಕಳಿಗೆ. ಬಟ್ ತುಂಬ ತಪ್ಪು ಮಾಡ್ತಾ ಇರೋಂಥದ್ರ ಬಗ್ಗೆ ನಾನು ಇವತ್ತು ಮಾತಾಡ್ಲಿಕ್ಕಿದ್ದೀನಿ. ಅಂದರೆ ಈಗ ಹಾಲು ಕೊಡೋದು ಅಂತಾದಾಗ ಬೇರೆ ಬೇರೆ ಪೌಡರ್ಸ್ಗಳನ್ನು ಆ್ಯಡ್ ಮಾಡೋಂಥದ್ದು, ಸಕ್ಕರೆ ಆ್ಯಡ್ ಮಾಡೋದು ಅಥವಾ ಬೆಲ್ಲ, ಹೀಗೆ ಹಲವು ಒಂಥರ ಆ್ಯಡಿಟಿವ್ಸ್ ಅಂತ ನಾವು ಹೇಳ್ತೀವಿ. ಈಗ ನಾನು ಒಂದು ಸಂಚಿಕೆಯಲ್ಲಿ ಹೇಳಿದೆ, ನಾವು ಯಾವುದೇ ಆಹಾರ ಕೊಡೋದಾದ್ರೂ ಅದರದ್ದು ಕ್ವಾಲಿಟಿನ ಜಾಸ್ತಿ ಮಾಡಬೇಕು ಅಂತ. ಸೊ ಈ ಕ್ವಾಲಿಟಿ ಜಾಸ್ತಿ ಮಾಡುವ ಒಂದು ಪ್ರಾಸೆಸ್ಸಲ್ಲಿ ಏನಾಗುತ್ತೆ, ತುಂಬ ಜನ ಈ ಥರ ಆ್ಯಡಿಟಿವ್ಸ್ಗಳನ್ನು ಯೂಸ್ ಮಾಡ್ತಾರೆ. ಈ ಆ್ಯಡಿಟಿವ್ಸ್ ಅಂತಂದರೆ ಬೇರೆ ಬೇರೆ ಪೌಡರ್ಗಳು. ಈ ಪೌಡರ್ಗಳು ಉಪಯೋಗಿಸೋದು ಖಂಡಿತ ಒಳ್ಳೆಯದು, ಆದರೆ ಈ ಪೌಡರ್ಸ್ಗಳ ಬಗ್ಗೆ ನಾವು ಗಮನ ಹರಿಸ್ಬೇಕು. ಆ ಪೌಡರ್ಗಳಲ್ಲಿ ಏನೇನಿದೆ, ಅದು ನ್ಯಾಚುರಲ್ ಸೋರ್ಸ್ಗಳ, ಅದರಲ್ಲಿ ಏನಾದರೂ ಆರ್ಟಿಫಿಷಿಯಲ್ ಫ್ಲೇವರಿಂಗ್ಸ್ ಇದೆಯೋ ಅಥವಾ ಸ್ವೀಟ್ನರ್ಸ್ ಇದೆಯೋ, ಇದ್ರ ಬಗ್ಗೆ ನಾವು ಗಮನ ಕೊಡಬೇಕಾಗಿದೆ. ನಾವು ತುಂಬ ಜನ ಹೇಳ್ತಾರೆ, ಓಕೆ ಈಗ ಉದ್ದಾಗಬೇಕು ಅಂತಂದರೆ ಇಂಥ ಪೌಡರ್ ಕೊಡಿ, ಅಥವಾ ಇಂಥ ಪೌಡರ್ ಮಿಕ್ಸ್ ಮಾಡಿದ್ರೆ, ಅಥವಾ ಇಂತಹ ಪೌಡರ್ ಇದು ಉಂಡೆ ಮಾಡಿಕೊಟ್ರೆ, ಅಥವಾ ಬಾರ್ಗಳು ತಿಂದರೆ ಉದ್ದ ಆಗ್ತಾರೆ, ಅಥವಾ ವೆಯ್ಟ್ ಗೇನ್ ಆಗುತ್ತೆ, ಮಸಲ್ ಗೇನ್ ಆಗುತ್ತೆ, ಹೀಗೆ ಹಲವಾರು ನಾವು ಅಡ್ವರ್ಟೈಸ್ಮೆಂಟ್ಸ್ಗಳನ್ನೆಲ್ಲ ನೋಡಿರ್ಬೋದು. ಸೊ ಇವುಗಳೆಲ್ಲ ತಪ್ಪ? ಹಾಗಾದರೆ ಇಂತಹ ಪ್ರಾಡಕ್ಟ್ಗಳನ್ನು ಯೂಸ್ ಮಾಡಲೇಬಾರ್ದಾ ಅಂತ ಕೇಳಿದ್ರೆ ಹಂಗೆ ಖಂಡಿತ ಅಲ್ಲ. ನಾವು ಗಮನಿಸಬೇಕು ಏನೇನು ಇಂಗ್ರೀಡಿಯೆಂಟ್ಸ್ ಅದರಲ್ಲಿ, ಆ ಒಂದು ಪದಾರ್ಥ ತಯಾರಿಸಲು ಏನೇನು ಯೂಸ್ ಮಾಡಿದ್ದಾರೆ ಅದ್ರ ಮೇಲೆ ಡಿಸೈಡ್ ಮಾಡೋಂಥದ್ದು ಆ ಪ್ರಾಡಕ್ಟ್ ಚೆನ್ನಾಗಿದೆಯೋ ಇಲ್ವೋ ಅಂತ. ಸೊ ನಾವು food ಲೇಬಲಿಂಗನ್ನು ಓದಬೇಕು, ಲೇಬಲನ್ನು ಓದಬೇಕು ಅಂತ ನಾವು ಹೇಳ್ತೀವಿ. ಆ ಲೇಬಲ್ ಓದಿದಾಗ ಅದರಲ್ಲಿ ಜಾಸ್ತಿ ಸಿಹಿ ಅಂಶ ಇರಬಾರ್ದು. ಈಗ ಸಿಹಿ ಅಂಶ ಇದ್ದಾಗ ಏನಾಗುತ್ತೆ, ಮಕ್ಕಳು ಹೈಪರ್ ಆ್ಯಕ್ಟಿವಿಟಿ ಆಗುತ್ತೆ.
ಅಂದರೆ ಸಡನ್ ಶುಗರ್ ರಶ್. ಇವಾಗ ನಮಗೆ ಸಡನ್ನಾಗಿ ಎನರ್ಜಿ ಬಂದರೆ ಏನು, ನಮಗೆ ಜಾಸ್ತಿ ಕೆಲಸ ಮಾಡಬೇಕು ಅಂತ ಅನ್ಸೋದು. ನೀವು ಗಮನಿಸಿರ್ಬೋದು, ಕೆಲವು ಮಕ್ಕಳಲ್ಲಿ ಚಾಕ್ಲೇಟ್ ತಿಂದ ತಕ್ಷಣ ಒಂದು ಸ್ವಲ್ಪ ಹೊತ್ತಲ್ಲಿ ತುಂಬ ಕಿರ್ಚಾಡೋದು, ತುಂಬ ಓಡಾಡೋದು ಎಲ್ಲ ಮಾಡ್ತಾರೆ. ಅದು ಹೈಪರ್ ಆ್ಯಕ್ಟಿವಿಟಿ ಅಂತ ಹೇಳ್ತೀವಿ, ಇಂಡ್ಯೂಸ್ಡ್ ಬೈ ಶುಗರ್. ಸೊ ಒಂದು ಜಾಸ್ತಿ ಸ್ವೀಟ್ ಹೋದರೂ ದೇಹಕ್ಕೆ ಆ ಹೈಪರ್ ಆ್ಯಕ್ಟಿವಿಟಿ ಬರುತ್ತೆ. ಮಕ್ಕಳಲ್ಲಿ ನಮಗೆ ಹೈಪರ್ ಆ್ಯಕ್ಟಿವಿಟಿ ಬೇಡ, ಅವರು ಕಾನ್ಸಂಟ್ರೇಷನ್ ಬೇಕಾಗಿರೋಂಥದ್ದು, ಒಂದು ಕಡೆ ಕೂತು ಒಂದ್ರ ಬಗ್ಗೆ ಅವ್ರು ಫೋಕಸ್ಡ್ ಆಗಿ ಇರೋದು ನಮ್ಮ ಗೋಲ್ ಆಗಿರುತ್ತೆ. ಸೊ ಅಂಥ ಸಂದರ್ಭದಲ್ಲಿ ಈ ಥರ ಜಾಸ್ತಿ ಆ್ಯಡಿಟಿವ್ಸ್ಗಳು ಇರೋಂಥದ್ದು, ಅಂದರೆ ಈಗ ಸಕ್ಕರೆ ಇರ್ಬೋದು ಅಥವಾ ಸಕ್ಕರೆಯಲ್ಲೇ ಬೇರೆ ಬೇರೆ ಫಾರ್ಮ್ ಇರ್ಬೋದು. ಕೆಲವೊಂದ್ಸಲ ಏನಾಗುತ್ತೆ, ಸಕ್ಕರೆ ಅಂತ ಬರ್ದಿರಲ್ಲ, ನೋ ಆ್ಯಡೆಡ್ ಶುಗರ್ ಅಂತ ಇರುತ್ತೆ, ಬಟ್ ಆದರೆ ಬೇರೆ ಬೇರೆ ಆರ್ಟಿಫಿಷಿಯಲ್ ಸ್ವೀಟ್ನರ್ಸ್ಗಳನ್ನು ಹಾಕಿರ್ಬೋದು. ಸೊ ಅಲ್ಲಿ ನೀವು ಅದನ್ನು ಗಮನಿಸಬೇಕು, ಏನು ಬರೆದಿದ್ದಾರೆ. ಇವಾಗ ನ್ಯಾಚುರಲ್ ಸ್ವೀಟ್ನರ್ಸ್ ಅಂತಂದಾಗ ನೀವು ಅದರಲ್ಲಿ ಓದಬೇಕು. ಈಗ ಕೆಲವೊಂದು ಬ್ರ್ಯಾಂಡ್ಗಳು ಖರ್ಜೂರನ ಬಳಸಿ ಸ್ವೀಟ್ ಮಾಡ್ತವೆ. ಸೊ ಅಂಥದ್ದಾದರೆ ಖಂಡಿತವಾಗ್ಲೂ ಅದು ಓಕೆ ಆಗಿರುತ್ತೆ. ಆದರೆ ಈ ಥರ ಆರ್ಟಿಫಿಷಿಯಲ್ ಸ್ವೀಟ್ನರ್ಸ್ ಯೂಸ್ ಮಾಡಿರೋಂಥದ್ದು, ಸಕ್ಕರೆ, ಈವನ್ ಬೆಲ್ಲ, ತುಂಬ ಜನ ಹೇಳ್ತಾರೆ ನಾನು ಸಕ್ಕರೆ ಕೊಡಲ್ಲ ಬೆಲ್ಲ ಕೊಡ್ತೀನಿ ಅಂತ. But in terms of sugar content ನೋಡಿದಾಗ ಎರಡೂ ಒಂದೇ. ನ್ಯೂಟ್ರಿಷನಲಿ ಒಂದು ಸ್ಲೈಟ್ ಡಿಫ್ರೆನ್ಸ್ ಇದೆ, ಬೆಲ್ಲದಲ್ಲಿ ಸ್ವಲ್ಪ ಜಾಸ್ತಿ nutrition, ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಜಾಸ್ತಿ ಇರೋಂಥದ್ದು, ಬಟ್ ತುಂಬ ವ್ಯತ್ಯಾಸ ಇಲ್ಲ. ನಾವು ಹೇಳ್ತೀವಿ ಶುಗರು ಮತ್ತು ಬೆಲ್ಲ ಜಸ್ಟ್ ಎಲ್ಲ ಒಂದೊಂದು ಮೆಟ್ಲು ಡಿಫ್ರೆನ್ಸ್ ಅಷ್ಟೇ. ಇನ್ನು ಕೆಲವರು ಜೇನುತುಪ್ಪ, ಹೀಗೆ ನಾವು ಕಂಪೇರ್ ಮಾಡಿದಾಗ ಕೇವಲ ಎಲ್ಲ ಒಂದೊಂದು ಸ್ಟೆಪ್, ಒಂದು ಡ್ರಾಸ್ಟಿಕ್ ಡಿಫ್ರೆನ್ಸ್ ಅಂತ ಇಲ್ಲ. ನೀವು ಸಕ್ಕರೆ ಬದಲು ಬೆಲ್ಲ ಕೊಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಸಮಾಧಾನವಾಗಿ ಇರೋದು ನಾವು ಖಂಡಿತವಾಗ್ಲೂ ಸರಿಯಲ್ಲ ಅಂತ ಹೇಳ್ತೀವಿ. ಎಲ್ಲನೂ ಒಂದೇನೆ. ಈಗ 1 ಟೀ ಸ್ಪೂನ್ ಸಕ್ಕರೆ, 1 ಟೀ ಸ್ಪೂನ್ ಬೆಲ್ಲ ತೊಗೊಂಡ್ರು ಶುಗರ್ ಕಂಟೆಂಟ್ ಏನು ದೇಹಕ್ಕೆ ಸೇರುತ್ತೆ ಅದು ಆಲ್ಮೋಸ್ಟ್ ಸಿಮಿಲರೇ ಆಗಿರುತ್ತೆ. ಸೊ ಆ ದೃಷ್ಟಿಯಿಂದ ಈ ಥರ ಆ್ಯಡಿಟಿವ್ಸ್, ಈಗ ಮಕ್ಕಳು ಹಾಲು ಕುಡಿಬೇಕು ಅಂತ ಹೇಳಿ ನಾವು ಹಾಕೋಂಥ ಆ್ಯಡಿಟಿವ್ಸ್ಗಳು ಏನಿದೆ, ಅಥವಾ ಇವಾಗ ಯಾವುದೋ ಒಂದು ಪಾರಿಜ್ ಥರ, ಅಂದರೆ ಈಗ ಮಣ್ಣಿ ಥರ ಮಾಡೋಂಥದ್ದು, ಸೆರಿ ಥರ ಮಾಡ್ತಿದ್ದೀರಾ ಅಂತಂದರೆ ಅದರದ್ದು ಇಂಗ್ರೀಡಿಯೆಂಟ್ಸ್ ಲಿಸ್ಟನ್ನು ನೋಡಿ. ಸೊ ಇಂಗ್ರೀಡಿಯೆಂಟ್ ಲಿಸ್ಟಲ್ಲಿ ಜಾಸ್ತಿ ಸಾಲ್ಟು ಇರಬಾರ್ದು, ಶುಗರು ಇರಬಾರ್ದು, ಜೊತೆಗೆ ಆರ್ಟಿಫಿಷಿಯಲ್ ಫ್ಲೇವರ್ಸ್ಗಳು, ಬೇರೆ ಬೇರೆ ಫ್ಲೇವರ್ಗಳಿರುತ್ತೆ. ಈಗ ಮಕ್ಕಳಿಗೆ ಫ್ಲೇವರ್ಸ್ ಇದ್ದಷ್ಟು ಇಷ್ಟ, ಯಾಕೆಂತಂದರೆ ತುಂಬ ಜನ ಮಕ್ಕಳಿಗೆ ಹಾಲು ಕುಡಿಯೋಕ್ಕೆ ಇಷ್ಟ ಇರಲ್ಲ. ಆವಾಗ ಈ ಥರ ಚಾಕ್ಲೇಟ್ ಫ್ಲೇವರಿಂಗು ಅಥವಾ ಸ್ಟ್ರಾಬೆರಿ ಫ್ಲೇವರ್ಸ್ ಎಂತ ಮ್ಯಾಂಗೋ ಫ್ಲೇವರ್, ಹೀಗೆ ತುಂಬ ಫ್ಲೇವರ್ಸ್ಗಳು ಬರುತ್ತಲ್ಲ. ಇಂತಹ ಆರ್ಟಿಫಿಷಿಯಲ್ ಫ್ಲೇವರ್ಸ್ಗಳು ಏನಿದೆ ಅವುಗಳು ಆ್ಯಕ್ಚುಲಿ ಮಕ್ಕಳ ಬೆಳವಣಿಗೆಗೆ ಹಾರ್ಮ್ಫುಲ್, ಅಂದರೆ ಕುಂಠಿತಗೊಳಿಸುತ್ತೆ. ಅವ್ರ ಕಾನ್ಸಂಟ್ರೇಷನ್, ಫೋಕಸ್ ಅದೆಲ್ಲ ಕಮ್ಮಿ ಆಗುತ್ತೆ. ಇವುಗಳೆಲ್ಲ ಏನು ಅಂತಂದರೆ ಚಿತ್ತನ ಕಾನ್ಸಂಟ್ರೇಟ್ ಮಾಡೋಕ್ಕೆ ಬಿಡಲ್ಲ ಇವುಗಳು. ಈ ಟಾಕ್ಸಿನ್ಸ್, ಇದನ್ನು ನಾವು ಟಾಕ್ಸಿನ್ಸ್ ಅಂತಲೇ ಹೇಳ್ತೀವಿ, ಯಾಕೆಂತಂದರೆ ದೇಹ ಅದನ್ನು ಅರಗಿಸ್ಕೊಳ್ಳಲ್ಲ. ಸೊ ಫ್ಲೇವರಿಂಗ್ಸ್, ಆರ್ಟಿಫಿಷಿಯಲ್ ಫ್ಲೇವರಿಂಗ್ಸ್ ನೋಡಬೇಕು, ಸ್ವೀಟ್ನರ್ಸನ್ನು ನೋಡಬೇಕು, ಕಲರಿಂಗ್ಸ್. ತುಂಬ ಸತಿ ಮಕ್ಕಳಿಗೆ ಕಲರ್ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ನಮಗೆ ಕಲರ್ಫುಲ್ ಆಗಿದ್ದಷ್ಟು ಮಕ್ಕಳಿಗೆ ಇಷ್ಟ ಆಗೋಂಥದ್ದು. ಸೊ ಆರ್ಟಿಫಿಷಿಯಲ್ ಕಲರ್ಸ್ ಇಲ್ಲದೆ ಇದ್ದಂಗೆ ನೋಡ್ಕೊಳ್ಬೇಕಾಗಿರೋಂಥದ್ದು. ಹೀಗೆ ನೀವು ಯಾವುದೇ ಪ್ರಾಡಕ್ಟ್ ಮಕ್ಕಳಿಗೆ ಆ್ಯಡಿಟಿವ್ಸ್ ಅಂದರೆ ಮೌಲ್ಯವರ್ಧನೆ ಮಾಡೋಕ್ಕೆ, ಯಾವುದೋ ಒಂದು ಆಹಾರನ ಜಾಸ್ತಿ ಈಗ ಕ್ವಾಲಿಟಿ ಇನ್ಕ್ರೀಸ್ ಮಾಡೋಕ್ಕೆ ಬಳಸ್ತೀರಾ ಅಂತಾದಾಗ ಅದರ ಇಂಗ್ರೀಡಿಯೆಂಟ್ಸ್ ಲಿಸ್ಟನ್ನು ನೋಡೋದು ತುಂಬ ಇಂಪಾರ್ಟೆಂಟು. ಅದರಲ್ಲಿ food sweeteners, Artificial colours and flavours, ಇದು ಮೂರು ಇಲ್ಲದೆ ಇದ್ದಾಗ, ಪ್ಲಸ್ ಪ್ರಿಸರ್ವೇಟಿವ್ಸ್. ಈವನ್ ಪ್ರಿಸರ್ವೇಟಿವ್ಸು ಮಕ್ಕಳ ಮೆಮೊರಿನ ಕಮ್ಮಿ ಮಾಡುತ್ತೆ, ಮಕ್ಕಳು ಓವರ್ ಆಲ್ ಫೋಕಸ್ ಅಟೆನ್ಷನನ್ನು ಕಮ್ಮಿ ಮಾಡುತ್ತೆ. ಸೊ ಇದು 4 ಐಟಮ್ಸ್ಗಳು ಇಲ್ಲದೆ ಇರೋಂತಹ ಪದಾರ್ಥಗಳನ್ನು ಬಳಸಿ ನಿಮ್ಮ ಫುಡ್ಡನ್ನು ನಾವು ಜಾಸ್ತಿ ವ್ಯಾಲ್ಯೂ ಅಡಿಷನ್ ಮಾಡ್ಬೋದು. ಅದಕ್ಕೆ ನಾನು ಹೆಚ್ಚಾಗಿ ಹೇಳ್ತೀನಿ, ರೆಡಿಮೇಡ್ ಪ್ರಾಡಕ್ಟ್ಸನ್ನು ಓದಿ ತೊಗೋಬೇಕು ಒಂದು, ಇಲ್ಲ ಮನೆಯಲ್ಲೇ ಮಾಡ್ಕೊಳ್ಳಿ, ಎಲ್ಲ ಪುಡಿ ಮಾಡಿ ಇಟ್ಕೊಂಡು ಮಿಕ್ಸ್ ಮಾಡ್ಕೊಂಡು ಬಳಸಿದಾಗ ತುಂಬ ಸೇಫಾಗಿರುತ್ತೆ. ನಮಗೆ ಗೊತ್ತು ಏನು ಹೋಗ್ತಾ ಇದೆ, ಹೊಟ್ಟೆಗೆ ಏನು ಹೋಗ್ತಾ ಇದೆ ಅಂತ ಗೊತ್ತಿದ್ದಾಗ will have better control. ಹೀಗೆ ಮಕ್ಕಳಿಗೆ ತುಂಬ ಸುಲಭವಾಗಿ ಆಹಾರ ಕೊಡಬೇಕು ಅಂತ ಹೇಳಿ ಶೆಲ್ಫಲ್ಲಿರೋಂತಹ ಪದಾರ್ಥಗಳನ್ನು ಕೊಡಬೇಕಾದ್ರೆ ತುಂಬ ಗಮನವಿಟ್ಟು ಕ್ವಾಲಿಟಿ ಇರೋಂತಹ ಅಥವಾ ಜಾಸ್ತಿ ಅಡಿಷ್ನಲ್ ಅಥವಾ ಕೆಮಿಕಲ್ ಇರೋಂತಹ, ಜಾಸ್ತಿ ಟಾಕ್ಸಿನ್ಸ್ ಇರೋಂತಹ ಪದಾರ್ಥಗಳು ಇಲ್ಲದೆ, ಟಾಕ್ಸಿನ್ಸ್ ಇಲ್ಲದೆ ಇರೋಂತಹ ಪದಾರ್ಥಗಳನ್ನು ಸೆಲೆಕ್ಟ್ ಮಾಡಿ ಲಿಕ್ವಿಡ್ ಫಾರ್ಮಲ್ಲಿ, ಈಗ ಫಾರ್ ಎಕ್ಸಾಂಪಲ್ ತುಂಬ ಫಾಸ್ಟಾಗಿ ಕುಡಿಬೇಕು, ಈಗ ಸೆರಿ ಥರ ಕೊಡ್ತೀರಾ ಅಂತಂದ್ರೂ ಓಕೆ, ಬಟ್ ಒಳ್ಳೆಯ ಬ್ರ್ಯಾಂಡನ್ನು ನೋಡಿ ಅಥವಾ ಮನೆಯಲ್ಲೇ ಮಾಡಿಕೊಂಡು ಕೊಡೋದ್ರಿಂದ ಮಕ್ಕಳ ಆರೋಗ್ಯನ ನಾವು ಕಾಪಾಡ್ಕೊಳ್ಳೋಕ್ಕೆ ಸಾಧ್ಯ ಇದೆ.